Snow Music Studio.
ನಮಸ್ಕಾರ. ಇಂದು ಮುಳಬಾಗಿಲಿನಲ್ಲಿ ಇರುವಂತಹ ಪ್ರಸಿದ್ಧಿ ಕೂಡುಮಲೆ ಗಣಪತಿ ದೇವಸ್ಥಾನಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಯಡಿಯೂರಪ್ಪಾಜಿಯವರು ಬಂದಿದ್ದಾರೆ. ದೇವ್ರ ದರ್ಶನ ಆಯಿತು. ಇವತ್ತಿನ ದಿನಚರಿ ಹೇಗಿದೆ ಅಂದರೆ, ದೇವರ ದ ಗಣಪತಿ ದರ್ಶನ ಆಯಿತು. ಮತ್ತು ಈಗ ಇಲ್ಲಿ ಮುಳುಬಾಗಿಲಿನಲ್ಲಿ ಮ ಎರಡು ಕಡೆ ಒಂದು ಬರ ವೀಕ್ಷಣೆಯನ್ನು ಮಾಡಿಕೊಂಡು ಒಂದು ತೊಗರಿ ಬೇಳೆದು ಬೆಳೆ ನಷ್ಟ ಆಗಿರೋದು ಮತ್ತು ಟೊಮ್ಯಾಟೊ ಅದು ಕೂಡ ನಷ್ಟ ಆಗಿರೋದ್ರಿಂದ ವೀಕ್ಷಣೆ ಮಾಡಿಕೊಂಡು ಮತ್ತು ಡಿ ಸಿ ಅಧಿ ಜಿಲ್ಲಾ ಅಧಿಕಾರಿಗಳನ್ನ ಮಾತಾಡಿಕೊಂಡು ಆಮೇಲೆ ಮುಂದಿನ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ. ನಮ್ಮ ಕ್ಷೇತ್ರ ಮೊದಲೇ ಬರಪೀಡಿತ ದೇ ಪ್ರದೇಶ, ಅದಕ್ಕೋಸ್ಕರ ಅಪ್ಪಾಜಿಯವರು ಅವರು ಸ ಬಂದು ಇಲ್ಲೆಲ್ಲ ವೀಕ್ಷಣೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಒಳ್ಳೆಯ ಒಂದು ಸವಲತ್ತುಗಳು ಸಿಗಲಿ ಮತ್ತು ಅವ್ರಿಗೆ ಬೆಳೆ ನಷ್ಟ ಪರಿಹಾರ ಸಿಗಲಿ ಅಂತ ಒಂದು ಹೋರಾಟ ಮಾಡೋದಕ್ಕೂ ಕೂಡ ನಾವು ರೆಡಿ ಇದ್ದೀವಿ. ಈಗ ಸದ್ಯಕ್ಕೆ ನಮ್ಮ ಅಪ್ಪಾಜಿಯವರು ಬಂದು ಇಲ್ಲಿ ಆಗಿರುವಂಥ ನಷ್ಟಗಳನ್ನ ಮತ್ತು ರೈತರಿಗೆ ಏನೇನು ನಷ್ಟ ಆಗಿದೆ ಅದೆಲ್ಲ ವಿಚಾರಿಸ್ಕೊಂಡು ಮಾತಾಡ್ಕೊಂಡು ಅವ್ರ ಜೊತೆ ಒಂದು ಕುಂದು ಕೊರತೆಗಳನ್ನ ಮಾತಾಡಿಕೊಂಡು ಮತ್ತು ಅವ್ರ ಜೊತೆ ತಿಂಡಿ ಸಹ ಮಾಡಿಕೊಂಡು ಮುಂದಿನ ದಿನಚರಿಯಲ್ಲಿ ಅವರು ತೊಡ್ಕೋತಾರೆ. ಇದು ಇವತ್ತು.